ಫ್ಯಾನು ಅಂದರೆ ನಾನು ಏನು ಹೇಳ್ಬೇಕಾಗ್ತದೆ ಅಂದರೆ, ಒಂದು ನ್ಯಾಯ ಸಿಕ್ಕಲಿ, ಯಾರೇ ಮಾಡಲಿ, ದರ್ಶನ್ ಸರ್ ಮಾಡಿರಲ್ಲ ಅಂತ ನಾವು ಅನ್ಕೋತೀವಿ. ನಾಳೆ ತನಿಖೆ ನಡೀತಾ ಇದೆ. ಆ ತನಿಖೆಯಲ್ಲಿ ಏನು ಕಾನೂನುಬದ್ಧವಾಗಿ ಏನಾಗುತ್ತೋ ಗೊತ್ತಿಲ್ಲ, ಅದು ನಮ್ಗೆ ಗೊತ್ತಿಲ್ಲ. ಅಲ್ಲಿ ಏನು ಒಳಗಡೆ ನಡೀತಾ ಇದೆ, ತನಿಖೆ ನಡೀತಾ ಇದೆ, ಬಟ್ ಏನು ನಡೀತಾ ಇದೆ ಅನ್ನೋದು ಅದು ಜನಕ್ಕೆ ಗೊತ್ತಿಲ್ಲ. ಅದು ನಿಜವಾದ ಏನದೇ ತನಿಖೆ ಮಾಡಿ ಪೊಲೀಸ್ನವರು ನಿಜವಾದ ಏನದೇ ಘಟನೆ, ದರ್ಶನ್ ಸರ್ ಮಾಡವ್ರ ಇಲ್ಲ ಅವರ ಬೆಂಬಲಿಗರು ಮಾಡವ್ರ, ಅವ್ರ ಕಡೆಯವ್ರು ಮಾಡವ್ರ, ಯಾರು ಮಾಡವ್ರ ಅನ್ನೋದನ್ನ ಬಹಿರಂಗಪಡಿಸ್ಬೇಕು ದಯಮಾಡಿ ಬೇಗ. ಮೊದಲು ಜನ ಕಾಯ್ತಾ ಇದೆ ಅದನ್ನು, ಫ್ಯಾನ್ಸ್ ಕಾಯ್ತಾ ಇರೋದು ಅದನ್ನೇ, ಅಭಿಮಾನಿಗಳೆಲ್ಲ ಕಾಯ್ತಾ ಇರೋದು. ಇವತ್ತು ಲಕ್ಷಾಂತರ ಅಭಿಮಾನಿಗಳು ಹೊಂದಿರೋ d boss ಅವರು ಜನಗಳು ಕಾಯ್ತಾ ಇರೋದು ಅದನ್ನೇ. ದರ್ಶನ್ ಸರ್ ಮಾಡಿಲ್ಲ ಅನ್ನೋದು ಎಲ್ಲರ ಅಭಿಮಾನಿಗಳಲ್ಲೂ ಅದು ಅದೇ. ಬಟ್ ಅದನ್ನು ಏನು ತನಿಖೆ ಮಾಡಿ ಪೊಲೀಸ್ನವರು ಅದನ್ನ ಬಹಿರಂಗಪಡಿಸ್ಬೇಕು. ಅವರೇ ಮಾಡೋರ ಇಲ್ಲ ಬೇರೆಯವ್ರು ಮಾಡೋರ ಏನು ಅನ್ನೋದು ಬಹಿರಂಗಪಡಿಸ್ಬೇಕು ಅಂತ ನಾನು ಕೇಳ್ಕೊತೀನಿ ಅಷ್ಟೇ.
ಮಾಡಲಿ ಅಂತ ನಾನು ಆ ದೇವರು ಒಳ್ಳೇದು ಮಾಡಲಿ ಅಂತ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಬರೀ ಕಾಲಲ್ಲಿ ಪಾದಯಾತ್ರೆ ಹೋಗ್ತಾ ಇದ್ದೀನಿ. ಒಳ್ಳೇದಾಗ್ಬೇಕು ನಮ್ಮ ಬಾಸ್ಗೆ, ಒಳ್ಳೇದಾಗಲಿ ಅಂತ ಕೇಳಿ ಎಲ್ಲ ಅಭಿಮಾನಿಗಳು ಸಹಾಯ ಮಾಡ್ತಾ ಇದ್ದಾರೆ, ಹೆಲ್ಪ್ ಮಾಡ್ತಾ ಇದ್ದಾರೆ. ದೇವರು ಒಳ್ಳೇದಿರಲಿ ನಮ್ಮ ಬಾಸ್ಗೆ. ಎಲ್ಲ ಏನೇನೋ ಹೇಳ್ತವ್ರೆ, ಅವೆಲ್ಲ ಫೇಕು ಸುಳ್ಳು ಅಂತ ನಾವು ನಂಬಿದ್ದೀವಿ. ಇಲ್ಲಿರೋ ಅಭಿಮಾನಿಗಳಿಗೂ ಗೊತ್ತು. ನಮ್ಮ ಬಾಸ್ಗೆ ಒಳ್ಳೇದಾಗಲಿ ಅಂತ ಬರೀಗಾಲಿಯಲ್ಲಿ ಮಾದಪ್ಪನ ಬೆಟ್ಟಕ್ಕೆ ಹೋಗ್ಬೇಕು ಅಂತ ಒಬ್ಬನೇ ನಾನು ಹೋಗೋಕ್ಕೆ ಇವಾಗ ರೆಡಿಯಾಗಿ ಬಂದಿದ್ದೀನಿ. ಇಲ್ಲಿಂದ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನಿಂದನೇ ಹೋಗ್ತಾ ಇದ್ದೀನಿ. ಅಣ್ಣ ಇಲ್ಲಿಂದ ಹೋಗ್ತಾ ಇದ್ದೀನಿ, ಮುಂದೆ ಏನಾಗುತ್ತೆ ನನಗೂ ಗೊತ್ತಿಲ್ಲ. ವಿಡಿಯೋಗಳು ನಾನು ಮಾಡ್ತೀನಿ. ನನ್ನ Instagram I D free bird Mahi ಅಂತ ನನ್ನ ಇನ್ಸ್ಟಾಗ್ರಾಮ್ I D. ಪ್ರತಿಯೊಂದು ವಿಡಿಯೋ ಮಾಡಿ ನಾನು ಅಪ್ಡೇಟ್ ಮಾಡ್ತೀನಿ. ಆದಷ್ಟು ನನಗೆ ಸಹಾಯ ಮಾಡಿ, ಹೆಲ್ಪ್ ಮಾಡಿ, ವಿಡಿಯೋಗಳು ಶೇರ್ ಮಾಡಿ, ಆದಷ್ಟು ಜನಗಳಿಗೆ ಶೇರ್ ಆಗಲಿ. ಬರೀ ನೆಗೆಟಿವ್ನೇ ನಮ್ಮ ಬಾಸ್ ಬಗ್ಗೆ ನೆಗೆಟಿವ್ನೇ ಸ್ಪ್ರೆಡ್ ಮಾಡ್ತಾವ್ರೆ, ಪಾಸಿಟಿವ್ ಸ್ಪ್ರೆಡ್ ಆಗಬೇಕು ಅಂತ ನಾನು ಹೋಗಿ ಈಗ ನಮ್ಮ ಬಾಸ್ಗೆ ಆಗಲಿ ಒಳ್ಳೇದಾಗಲಿ ಅಂತ. ನಮ್ಮದು ಸ್ವಂತ ಚಾಮರಾಜನಗರ, ನಾನು ಇಲ್ಲೇ ಕ್ಯಾಬ್ ಡ್ರೈವರು, ಕಾರ್ ಡ್ರೈವರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವಾಗ ಆಲ್ರೆಡಿ ಈ ಬೇಜಾರಲ್ಲೇ ಕೆಲಸನೂ ಬಿಟ್ಟಿದ್ದೀನಿ ಆಲ್ರೆಡಿ. ಇವಾಗ ಇದೀಗ ಒಳ್ಳೇದಾಗಲಿ ನಮ್ಮ ಬಾಸ್ಗೆ ಅಂತ ಹೋಗ್ತಾ ಇದ್ದೀನಿ. ಇವಾಗ
ಪಾಪ ಎಷ್ಟೋ ಹೆಣ್ಮಕ್ಳುಗಳು ಬರ್ತಾ ಇಲ್ಲ ಇಲ್ಲಿ, ಕಣ್ಣೀರು ಹಾಕೊಂಡು ಮನೇಲೆ ಪಾಪ ವಿಡಿಯೋಗಳು ಮಾಡ್ಕೊಂಡು ಅವರೇ ಬಂದ್ಬಿಟ್ರೆ ಇಲ್ಲಿ ಇಲ್ಲಿ ಬಿಡ್ತಾ ಇಲ್ಲ ಇಲ್ಲಿ ಪಾಪ ಅಂತವ್ರಿಗೆ ಎಷ್ಟೋ ಜನ ಹೆಣ್ಮಕ್ಳು ಏನೋ ನಾವು ಎಷ್ಟು ನಾವು ಜೆಂಟ್ಸ್ಗಿಂತ ಲೇಡೀಸೇ ಜಾಸ್ತಿ ಫ್ಯಾನ್ಸ್ ಬಾಸ್ಗೆ, ಅಷ್ಟು ಹೆಲ್ಪ್ ಮಾಡೋರೆ ಬಾಸು ಅಲ್ಲಿ.
ಇಲ್ಲಿ ಬಂದ್ರೆ ಎಲ್ಲಣ್ಣ ಬಂದ್ರೆ ಪಾಪ ಗಾಡಿ ಇಷ್ಟೊಂದು ಜನ ಪಾಪ ಹೆಂಡತಿ ಮಕ್ಳು ಎಲ್ಲ ಬಿಟ್ಟು ನಿದ್ದೆ ಬಿಟ್ಟು ಇಲ್ಲೆಲ್ಲ ನಿಂತವ್ರೆ ನ್ಯೂಸ್.
ಜನ ಮಾತಾಡೋದು ಸಹಜ, ಅದು ಯಾರೂ ತಪ್ಸೋಕ್ಕಾಗಲ್ಲ. ಒಳ್ಳೇದು ಮಾತಾಡೋದು ಜನನೇ, ಕೆಟ್ಟದ್ದು ಮಾತಾಡೋದು ಜನನೇ. ಅದೇನಂದ್ರೆ ತನಿಖೆ ನಂತರ ಹೊರ ಬೀಳಲಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ.
ಅವ್ರಿಗೆ ಶಿಕ್ಷೆ ಆಗಲಿ. ತಪ್ಪು ಮಾಡಿಲ್ಲ ಅಂದರೆ ಜನ ಸುಮ್ಮನೆ ತಪ್ಪು ಅವರೇ ಮಾಡವ್ರೆ ಅವರೇ ಮಾಡವ್ರೆ ಅಂತಾರೆ. ಅವ್ರು ಮಾಡಿಲ್ಲ ಅಂತ ನಾವು ಅನ್ಕೋ ಅಭಿಮಾನಿಗಳು ಅನ್ಕೋತೀವಿ. ಅವ್ರಿಗೆ ಅಷ್ಟು ನಿಲ್ಕ ನಿಲ್ಕಲ್ಮಶ ಹೃದಯ ಇದೆ. ಬಟ್ ನೋಡೋಣ ಏನಾಗುತ್ತೆ. ನಾಳೆ ತನಿಖೆನ ನಾಳೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ಅಲ್ಲಿ ನೋಡೋಣ ಏನು ಜಡ್ಜ್ ಏನು ತೀರ್ಪು ಕೊಡ್ತಾರೆ.